ನಮಸ್ತೆ, ನಾನು ನಿಮ್ಮ ಪ್ರೀತಿಯ ನಾಗರಾಜ್ ಸಿ ಚಕ್ಕೋಡು. ನನ್ನ ಒಲವ ಸಂಕ ಕವನ ಸಂಕಲನದಿಂದ ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ನನ್ನವ್ವ. ನನ್ನವ್ವ ಸಿರಿತನದ ಸಿಹಿಯ ಉಂಡವಳಲ್ಲ, ನನ್ನವ್ವ ಸಿರಿತನದ ಸಿಹಿಯ ಉಂಡವಳಲ್ಲ, ಬಡತನದ ಕತ್ತಲಲ್ಲಿ ಕೈಯ ಉಂಡವಳು. ಅವ್ವನ ಮೊಗದಲ್ಲಿ ನಗುವನ ಕಂಡಿಲ್ಲ, ದುಃಖವನೇ ಮೊಗಕವಳು ಅಲಂಕರಿಸಿಕೊಂಡವಳು. ಬಡತನಕ್ಕೆ ಅಂಜಿದರೂ ಅನ್ಯರಿಗಂಜದೆ ಅಲ್ಲಿಲ್ಲೆನ್ನದೆ ಜಲ್ಲಿಕಲ್ಲನ್ನು ಹೊತ್ತಳು. ಹಗಲ ಬಿಸಿಲಲ್ಲಿ ದುಡಿದು ದುಡಿದು ಸವೆದವು ಮೈಕೈ ಮೂಳೆಗಳು. ತಾನು ದುಡಿದ ಹತ್ತು ಕಾಸಲ್ಲಿ ಐದು ಕಾಸಿನ ಹಿಟ್ಟು ತಂದು ಐದು ಕಾಸನ್ನು ನಾಳೆಗೆಂದು ಗಂಟಿಕ್ಕಿ ಮಕ್ಕಳ ಸಾಕುವಳು. ಅವ್ವ ಬಚ್ಚಿಟ್ಟ ಐದೈದು ಕಾಸನ್ನು ಹುಡುಕಿ ತುಡುಕಿ ಪತ್ತೆ ಮಾಡಿ ಹೆಂಡದಂಗಡಿಗೆ ಕಪ್ಪ ಕೊಟ್ಟು ಕುಡಿದು ಬರುವನು ಅಪ್ಪನು. ಅವ್ವ ದುಡಿದು ದಣಿದೆ ದಣಿದೆನೆಂದು ಮಲಗಲು ಕುಡಿದ ಗಂಡನ ಹೊಡೆತ ತಿಂದು ಗುಡ್ಡೆ ಮೇಲನ ಮರದ ಕೆಳಗೆ ಮಲಗುವಳು ಕಣ್ಣೀರ ಚಾಪೆಯಲ್ಲಿ. ಅವ್ವನೇ ನನ್ನಯ ಪಾಲಿನ ದೇವ, ಅವ್ವನೇ ನನ್ನಯ ಜೀವ, ಅವ್ವನಿಗಾಗಿಯೇ ತೇಯುವೆ ಈ ಜೀವ. ಧನ್ಯವಾದಗಳು.